ಮೀಸೆ ಚಿಗುರುವ ವಯಸ್ಸಿನಲ್ಲಿದ್ದ ಯುವಕರಿಬ್ಬರು ಒಂದೇ ಗ್ರಾಮದ ಯುವತಿಯನ್ನ ಇಬ್ಬರು ಪ್ರೀತಿ ಮಾಡಲು ಪ್ರಾರಂಭಿಸಿದ್ರು. ಕೊನೆಗೆ ಆಕೆ ನನಗೆ ಸಿಗುವುದಿಲ್ಲ ಎಂದು ಮನಗಂಡ ಯುವಕನೋರ್ವ ಯುವತಿಯ ಮನೆಯವರಿಗೆ ಇನ್ನೊಬ್ಬ ಯುವಕ ಪ್ರೀತಿ ಮಾಡುವ ವಿಷಯ ತಿಳಿಸಿದ. ಇದರಿಂದ ಯುವತಿಯ ಮನೆಯವರು ಯುವಕನ ಮನೆಗೆ ಬಂದು ನಮ್ಮ ಮಗಳ ತಂಟೆಗೆ ಬರದಂತೆ ವಾರ್ನಿಂಗ್ ಮಾಡಿ ಹೋಗಿದ್ರು. ಇದಾದ ಬಳಿಕ ಕೊತ ಕೊತ ಕುದಿಯುತ್ತಿದ್ದಾಗ ಗೆಳೆಯನನ್ನ ಗ್ರಾಮೀಣ ಕ್ರೀಡೆ ಅಟ್ಯಾಪಟ್ಯ ಆಟ ಆಡಲು ಕರೆದು ವ್ಯವಸ್ಥಿತವಾಗಿ ಕೊಲೆ ಮಾಡಿದ ಘಟನೆ ನಡೆದಿದೆ. ಯುವಕರ ಈ ರೀಲ್ಸ್ಗಳನ್ನ ನೋಡ್ತಿದ್ರೆ ಒಂದರಲ್ಲಿ ಪ್ರೇಮ ನಿವೇದನೆ, ಮತ್ತೊಂದರಲ್ಲಿ ನಿನ್ನ ಬಿಟ್ಟು ಲಿಸ್ಟ್ನಲ್ಲಿ ನಮಗೂ ಹುಡುಗಿಯರಿದ್ದಾರೆ ಅನ್ನೋ ರೀಲ್ಸ್. ಹೀಗೆ ರೀಲ್ಸ್ಗಳಲ್ಲಿ ಮನದಲ್ಲಿರೋದನ್ನ ಹೇಳ್ತಿರುವ ಈ ಇಬ್ಬರು ಯುವಕರಲ್ಲಿ ಓರ್ವ ಮಸನ ಸೇರಿದ್ರೆ ಮತ್ತೊಬ್ಬ ಜೈಲು ಸೇರಿದ್ದಾನೆ. ಈಗಷ್ಟೇ ಮೀಸೆ ಚಿಗುರುವ ಜೀವನ ಮಾಡಬೇಕಿದ್ದ ವಯಸ್ಸಿನಲ್ಲಿ ದುರಂತ ಅಂತ್ಯ ಕಂಡಿದ್ದಾರೆ. ಹೌದು, ಈ ಫೋಟೋದಲ್ಲಿರುವ ಯುವಕನ ಹೆಸರು Venkatesh Dalavai. 19 ವರ್ಷದ ಈತ ಇತ್ತೀಚೆಗೆ ಗೆಳೆಯನಿಂದಲೇ ಭೀಕರವಾಗಿ ಹತ್ಯೆಯಾಗಿದ್ದಾನೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸುತಗಟ್ಟಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಪ್ರಕರಣ ಸಂಬಂಧ ಇಬ್ಬರು ಕೊಲೆ ಆರೋಪಿಗಳನ್ನ ಕೂಡ ಈಗಾಗಲೇ ಸವದತ್ತಿ ಪೊಲೀಸರು ಬಂಧಿಸಿ Hindalga ಜೈಲಿಗೆ ಕಳಿಸಿದ್ದಾರೆ. ಕೊಲೆಯಾದ ವೆಂಕಟೇಶ್ ಬೆಳಗಾವಿ ನಗರದ ಖಾಸಗಿ ಕಂಪನಿಯೊಂದರಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದ. ಸಣ್ಣ ವಯಸ್ಸಿನಲ್ಲೇ ಸ್ನೇಹಿತ ಹಾಗೂ ಆತನ ಅಣ್ಣನಿಂದಲೇ ಈತ ಚಾಕು ಇರಿತಕ್ಕೊಳಗಾಗಿ ಹತ್ಯೆಯಾಗಿ ಹೋಗಿದ್ದಾನೆ. ಇದ್ದ ಒಬ್ಬ ಮಗನನ್ನ ಕಳೆದುಕೊಂಡ ಕುಟುಂಬಸ್ಥರು ಬೀದಿಗೆ ಬಿದ್ದಿದ್ದು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ಮಗನ ಸಾವಿಗೆ ತಕ್ಕ ನ್ಯಾಯ ಸಿಗಬೇಕು, ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು ಎಂದು ಆಗ್ರಹಿಸಿದ್ದಾರೆ.
ಏನಿಲ್ಲ ಸಾಹೇಬ್ರ, ಅದು ನನ್ನ ಮಗ ರೀ ಅಲ್ಲಿ ಆಟಕ್ಕೆ ಹೋಗಿದ್ರಿ. ನಾವು ತಿಳಿ ಆಟ ಆಡಕತ್ತಿದ್ರು ರೀ. ತಿಳಿ ಆಟ ಆಡೋಕೆ ಮುಂದೆ ನಾನು ಹಂಗಾರೆ ಹಿಂಗಿಂಗೆ ಅಂತೇಳಿ ಒದರ್ಕೊಂತ ಬರ್ಗೋಡ ಅಂದ್ರೆ ಸುಮ್ಮ ನನ್ನ ಮಗನ ಬಂದಾನ ಅಂದ್ರೆ ಜಂಬಿಲಿ ಹೊಡೆದಾನ ಹೋಗಿಬಿಟ್ಟಾನ ರೀ.
ಮುಂದೆ ನೋಡ್ರಿ.
ಏನು ಅವ್ರ ನಮ್ಮ ನ್ಯಾಯ ಇಲ್ಲರಿ, ಜಗಳ ಇಲ್ಲರಿ, ಸುಮ್ಮ ಹೊಡೆದಾನ ರೀ.
ಸುಮ್ ಸುಮ್ಕ ಹೊಡೆದಾನ.
ಅದು ಏನು ಅನ್ನೋದು ನೀವು ಎನ್ಕ್ವೈರಿ ಮಾಡೋದ್ರಿ ಅದನ್ನು.
ಪೈಲ ಜಗಳದು ಏನಿಲ್ಲ.
ಪೈಲ ಏನು ಜಗಳ ಇಲ್ಲರಿ ಅವನ ನನ್ನ ಮತ್ತು ಅವನ ಜಗಳ ಇದ್ದಿದ್ರೆ ಅವರಪ್ಪ ನನ್ನ ಮುಂದೆ ಹೇಳ್ಬೇಕು ರೀ, ನನ್ನ ಮಗ ನನ್ನ ಮುಂದೆ ಹೇಳ್ಬೇಕು, ಅವನು ನನ್ನ ಮಗ ಅವನ ಮುಂದೆ ಹೇಳ್ಬೇಕು ರೀ, ಅವನ ಮಗ ಕಾಕ ಹಿಂಗೆ ಮಾಡತ್ತಂತ ನನ್ನ ಮುಂದೆ ಹೇಳ್ಬೇಕು ರೀ.
ಹೌದು ರೀ.
ಹೌದಲ್ಲ ರೀ?
ಮುಂದೆ ನೋಡ್ರಿ.
ಮಂದಿ ಏನು ಜಗಳ ಇಲ್ಲ ನಾ ಇಲ್ಲರಿಪ್ಪ.
ಆಟ ಆಡುವಾಗ ಏನು ಜಗಳ ಆತನ್ರಿ?
ಆಟ ಆಡುವಾಗ ನಾನು ಗೊತ್ತಿಲ್ಲ ರೀ. ಹಿಂದಗಡೆ ಹೋದಾಗ ಬಂದು ನಿಮ್ಮ ಸೂರ್ಯ ನಿನ್ನ ಮಗನ ಹಿಂಗೆ ಮಾಡಾಕತ್ತಾರೆ, ನಿನ್ನ ಮಗನ ಹಿಂಗೆ ಮಾಡಾಕತ್ತಾರೆ ಬಾರ್ರಿ ಅಂದ್ರೆ ಇಲ್ಲೇ ಕೂಟ್ನ್ಯಾಗ ಕುಂತೀನಿ ರೀ, ಇಲ್ಲೇ ಇದೇ ಕೂಟ್ನಿ ಇಲ್ಲೇ ನೋಡ್ರಿ ನಮ್ಮ ಕೂಟ, ಅಲ್ಲೇ ನೆಟ್ಟಗೆ ಅಲ್ಲೇ ಹೋಡ್ರಿ, ಅಲ್ಲಿ ಹೋಗ್ಬಿಡೋಣ ಹೊಡೆದು ಕಾಸು ಪಾರಾಗಿಬಿಟ್ಟಾನ ರೀ. ಹಂಗೆ ನನ್ನ ಮಗ ಬದುಕೀತು ಅಂತೇಳಿ ಹೋದನ್ ರೀ ನಾ ದವಾಖಾನಿಗೆ. ನನ್ನ ಮಗ ಬದುಕಲಿ ಏನೋ ಆಗಲಿಯಪ್ಪ ಅಂದಾನಂದ್ರೆ ಎತ್ಕೊಂಡು ತೊಡೆ ಮೇಲೆ ಹಾಕೊಂಡು ಹೋದ್ ನೋಡ್ರಿ.
ಎಷ್ಟು ವಯಸ್ಸು?
ನಮ್ಮ ಹುಡುಗನ ಕೂಡ ರೀ, ನಮ್ಮ ಹುಡುಗನ ಕೂಡ ಏನು ದೋಸ್ತ ಅಲ್ರಿ ಅವ್ರು. ನಮ್ಮ ಹುಡುಗನ ಕೂಡ ದೋಸ್ತನೂ ಅಲ್ರಿ ಅವ್ರು. ನಮ್ಮ ಹುಡುಗ ಅವ್ರು ಹಂಗೆ ಅಡ್ಡಾಡಾರ. ಮತ್ತು ಈಗ ಏನು ರೀ, ನಾಲ್ಕು ಹುಡುಗರು ಊರಾಗ ರೀ ಅಡ್ಡಾಡು, ಮತ್ತು ನಾವು ಹೆಂಗೆ ತಿಳ್ಕೊಂಡ್ರಿ? ಹೌದಲ್ಲ ರೀ? ಪೂರ ಶಿಕ್ಷೆ ಮಾಡ್ಕೊಂಡು ಕೈ ಬಿಡೋದು. ನಾ ಹೆಂಗೆ ಬಿಡ್ರಿ ಹೇಳ್ರಿ? ಎಂಥ ಜನ್ಮ ಹೇಳ್ರಿ ಸಾಹೇಬ್ರ? ಎಲ್ಲಿ ನನಗೆ ಒಬ್ಬ ಗಂಡ ಮಗ ರೀ, ಒಬ್ಬ ಗಂಡ ಮಗ ರೀ. ನನ್ನ ಗಂಡ ಮಗ ಒಬ್ಬ. ನಮ್ಮ ಅಣ್ಣಾಗ ನಾಲ್ಕು ಹೆಣ್ರಿ, ನಮ್ಮ ಅಣ್ಣಾಗ ನಾಲ್ಕು ಹೆಣ್ಣ, ನನಗೂ ಒಂದೇ ಗಂಡಿತ್ತಿ. ನನ್ನ ಮನಿನ ಮುರಿದು ಬಿಟ್ಟಾರ್ರಿ. ನಂದು ಏನು ನಮ್ಮ ಊರಾಗ ನನ್ನ ಮೂತಿ ತೋರ್ಸ್ಲಂಗೆ ಮಾಡಿಬಿಟ್ಟಾರ. ನನಗೇನು ಶಿಕ್ಷೆ ಕೊಡ್ರಿ? ನಂದು ಒಂದೇ ಮಗ, ಗಂಡು ಮಗ. ನನ್ನ ಒಂದೇ ಗಂಡು ಮಗ ರೀ. ನಮ್ಮ ಅಣ್ಣಾಗ ನಾಲ್ಕು ಹೆಣ್ಣ, ನನಗೆ ಎರಡು ಹೆಣ್ಣ.
ಯಪ್ಪ, ಒಂದ್ ಗಂಡ ಮಗನ
ಒಂದೇ ಗಂಡು ಮಗನ ಇಟ್ಕೊಂಡು ಕುಂತೀನಿ ರೀ ಅಪ್ಪ ನಾನು.
ಸವದತ್ತಿ ತಾಲೂಕಿನ ಸುತಗಟ್ಟಿ ಗ್ರಾಮದಲ್ಲಿ ಕೊಲೆಯಾಗಿದ್ದು ಯಾಕೆ ಅನ್ನೋದನ್ನ ನೋಡೋದಾದ್ರೆ, ವೆಂಕಟೇಶ್ ಮತ್ತು ಆರೋಪಿ Basavaraj Pentaid ಇಬ್ಬರು ಸ್ನೇಹಿತರು. ಆದ್ರೆ ಇಬ್ಬರು ಒಂದೇ ಹುಡುಗಿಗೆ ಪ್ರೀತಿ ಮಾಡುತ್ತಿದ್ರಂತೆ. ಇದರಲ್ಲಿ ಹುಡುಗಿ ಬಸವರಾಜ್ ಕಡೆ ಒಲವು ತೋರಿಸಿದ್ದಾಳೆ. ಈ ವಿಚಾರ ಗೊತ್ತಾಗುತ್ತಿದ್ದಂತೆ ವೆಂಕಟೇಶ್ ಹುಡುಗಿ ಅಣ್ಣನಿಗೆ ವಿಚಾರ ತಿಳಿಸಿದ್ದಾನೆ. ಆಗ ಹುಡುಗಿ ಮನೆಯವರು ಬಸವರಾಜ್ ಮನೆಗೆ ಬಂದು ಗಲಾಟೆ ಮಾಡಿ ತಮ್ಮ ಹುಡುಗಿ ತಂಟೆಗೆ ಬರದಂತೆ ಧಮಕಿ ಹಾಕಿ ಹೋಗಿದ್ದಾರೆ. ಇದಾದ ಸ್ವಲ್ಪ ದಿನದ ಬಳಿಕ ಅವರ ಮನೆಗೆ ವೆಂಕಟೇಶನ್ನೇ ಹೇಳಿದ್ದ ಅನ್ನೋ ವಿಚಾರ ಗೊತ್ತಾಗಿದೆ. ಇದು ಗೊತ್ತಾದ ಮೇಲೆ ಮೊನ್ನೆ ಬಸವರಾಜ್ ಗೆಳೆಯ ವೆಂಕಟೇಶ್ಗೆ ಅಟ್ಯಾ ಬಟ್ಟೆ ಆಟ ಆಡಲು ಕರೆದಿದ್ದಾನೆ. ಇಬ್ಬರು ಒಂದೊಂದು ಟೀಮ್ ಮಾಡಿಕೊಂಡು ಆಟವಾಡ್ತಿದ್ದಾರೆ. ಇದೇ ವೇಳೆ ಕಾಲು ಕೆರೆದು ಬಸವರಾಜ್ ವೆಂಕಟೇಶ್ ಜೊತೆಗೆ ಜಗಳ ಶುರು ಮಾಡಿದ್ದಾರೆ. ಇದೇ ವೇಳೆ ಬಸವರಾಜ್ ತಮ್ಮ ರಾಘವೇಂದ್ರ ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಆಗ ಇಬ್ಬರು ಅಂತಮ್ಮಂದಿರು ಸೇರ್ಕೊಂಡು ಚಾಕುವಿನಿಂದ ಇರಿದು ವೆಂಕಟೇಶ್ನನ್ನ ಕೊಂದೇ ಬಿಟ್ಟಿದ್ದಾರೆ. ಬಳಿಕ ಅಲ್ಲಿಂದ ಇಬ್ಬರು ಎಸ್ಕೇಪ್ ಆಗಿದ್ದು, ಘಟನೆ ಕುರಿತು ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಇಬ್ಬರು ಆರೋಪಿಗಳಾದ ಬಸವರಾಜ್ ಮತ್ತು ಸಹೋದರ ರಾಘವೇಂದ್ರ ಬಂಧಿಸಿ ವಿಚಾರಣೆ ನಡೆಸಿದಾಗ ಸತ್ಯ ಬಾಯಿ ಬಿಟ್ಟಿದ್ದಾರೆ. ಇತ್ತ ಇಬ್ಬರನ್ನ Hindalga Jail ಗೆ ಕಳಿಸಿದ್ದಾರೆ.
ಕಳೆದ ಶುಕ್ರವಾರ ಸಂಜೆ ನಮ್ಮ ಮೊಬೈಲ್ ಮಾಡ್ತೀರಾ? ಕಳೆದ ಶುಕ್ರವಾರ ಸಂಜೆ ನಮ್ಮ ಸವದತ್ತಿ ತಾಲೂಕಿನ ಸುತಗಟ್ಟಿ ಗ್ರಾಮದಲ್ಲಿ ಸಂಜೆ 6:30 ಗಂಟೆಗೆ ಯುವಕರು, 18-20 ವರ್ಷದ ಯುವಕರು ಆಟ ಪಾಠ ಆಟ ಆಡಬೇಕಾದ್ರೆ ಅವ್ರ ಮಧ್ಯೆ ವೈಯಕ್ತಿಕ ವಿಚಾರಕ್ಕೆ ಗಲಾಟೆ ಆಗಿ, ಆ ಸಂದರ್ಭದಲ್ಲಿ ಮೊದಲಿಗೆ ಒಂದು ಗುಂಪಲ್ಲಿ Venkatesh Dalavai ಮತ್ತೆ ಇತರರು ಇರ್ತಾರೆ, ಭೀಮಪ್ಪ ದಳವಾಯಿ ಮತ್ತೆ ಇತರರು. ಇನ್ನೊಂದು ಗುಂಪಲ್ಲಿ Basavaraj Pentaid, ಅವನ ಸಹೋದರ ರಾಘವೇಂದ್ರ ಪೆಂಟೇದ್ ಮತ್ತೆ ಇತರರು ಇರ್ತಾರೆ. ಆ ಸಂದರ್ಭದಲ್ಲಿ ವೆಂಕಟೇಶ್ ಮತ್ತೆ ರಾಘವೇಂದ್ರಗೆ ಗಲಾಟೆ ಆಗುತ್ತೆ. ಅದನ್ನೇ ನೆಪ ಮಾಡಿಕೊಂಡು Basavaraj Pentaid, ರಾಘವೇಂದ್ರನ ಅಣ್ಣ, ಅವನು ಬಂದ್ಬಿಟ್ಟು ವೆಂಕಟೇಶ್ ದಳವಾಯಿಗೆ ತನ್ನ ಹತ್ರ ಇರ್ತಕ್ಕಂಥ ಚಿಕ್ಕ ಬಟನ್ ಚಾಕುವಿನಿಂದ ಹಲ್ಲೆ ಮಾಡ್ತಾನೆ. ಆ ಹಲ್ಲೆ ಕಾರಣದಿಂದ Venkatesh Dalavai ಆಸ್ಪತ್ರೆ ಹೋಗೋ ಮಾರ್ಗ ಮಧ್ಯದಲ್ಲಿ ಹಸು ನೀಗ್ತಾನೆ. ಈ ವಿಚಾರವಾಗಿ ತಕ್ಷಣ ನಮ್ಮ ಪೊಲೀಸರು ಪ್ರಕರಣನ ದಾಖಲೆ ಮಾಡಿಕೊಂಡು ತನಿಖೆಯನ್ನು ಕೈಗೊಳ್ತಾರೆ. ಅದೇ ದಿನ ರಾತ್ರಿ 3-4 ಗಂಟೆ ಒಳಗಡೆ ಇಬ್ಬರು ಆರೋಪಿಗಳನ್ನ ತಮ್ಮ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ.
ಈಗಾಗಲೇ ಅವ್ರನ್ನ ಕಾನೂನು ಪ್ರಕಾರ ಕಾನೂನು ಬಂಧನಕ್ಕೆ ಒಳಪಡಿಸಿ ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿದ್ದಾರೆ. ಮುಂದಿನ ತನಿಖೆ ನಡೀತಾ ಇದೆ.
ಸರ್, ಇವರೆಲ್ಲ ಸ್ಟೂಡೆಂಟ್ಸಾ ಅಥವಾ ಹುಡುಗರು ವರ್ಕ್ ಕೆಲಸ ಮಾಡೋರು?
ಇವನು Venkatesh Dalavai ಏನು ವಿಕ್ಟಿಮ್ ಇದ್ದಾನೆ, ಅವನು ಇದೇ ಬೆಳಗಾವಿ ನಗರದಲ್ಲಿರ್ತಕ್ಕಂಥ ವೇಗಾ ಫ್ಯಾಕ್ಟ್ರಿಯಲ್ಲಿ ಸೆಕ್ಯೂರಿಟಿಯಾಗಿ ಕೆಲಸ ಮಾಡ್ತಾಯಿದ್ದ. Basavaraj Pentaid ITI ಕಾಲೇಜಿಗೆ ಹೋಗ್ತಾ ಇದ್ದ. ಮತ್ತು ರಾಘವೇಂದ್ರ ಪೆಂಟೇದ್ ಇತ್ತೀಚೆಗೆ PUC second ಇಯರ್ನ ಕಂಪ್ಲೀಟ್ ಮಾಡಿರ್ತಕ್ಕಂಥದ್ದು.
ಎಲ್ಲ ಫ್ರೆಂಡ್ಸ್ ಅಥವಾ ರಿಲೇಷನ್?
ಒಂದೇ ಊರಿನವರು, ರಿಲೇಷನ್ ಅಲ್ಲ. ಯಾಕಂದರೆ ಈ ಬಸವರಾಜ್ ಪೆಂಟೇದು ರಾಘವೇಂದ್ರ ಪೆಂಟೇದು ಸ್ವಂತ ಅಣ್ಣ ತಮ್ಮಂದರು. Venkatesh Dalavai ಮತ್ತು ಪೆಂಟೇದು ಬೇರೆ ಬೇರೆ ಕಮ್ಯುನಿಟಿ ಇದ್ದಾರೆ. ಸೊ ಹಾಗಾಗಿ ರಿಲೇಟಿವ್ಸ್ ಅಲ್ಲ.
ಯಾವ ಆಟ ಸರ್? ಏನು ಸರ್ ಅದು ಜೂಜಾಟ ಅಥವಾ ಹೆಂಗೆ?
ಈ ಆಟ್ಯ ಪಾಟ್ಯ ಅಂತ ಒಂದು ಆಟ ಬರುತ್ತೆ ನೋಡಿ, ಒಂದು ಗೆರೆ ಹಾಕ್ಬಿಟ್ಟು ಆ ಕಡೆಯಿಂದ ಈ ಕಡೆ ಬರಲಿಕ್ಕೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಆಟ ಅದು.
ಹಾಂ ಹಾಂ, ಅದನ್ನು ಆಡುವಾಗ ಜಗಳ ಆಗುತ್ತೆ.
ಜಗಳ ಆಗಿ
ಆಟದ ಜಗಳ ಕೊಲೆಯಲ್ಲಿ ಅಂತ್ಯ ಆಗಿದೆ.
ಕೊಲೆಯಲ್ಲಿ ಅಂತ್ಯ ಆಗಿದ್ದು.
ಎಷ್ಟು ಇಬ್ಬರ ಸರ್ ಅರೆಸ್ಟ್?
ಹಾಂ, ಇಬ್ಬರೇ ಅರೆಸ್ಟು. ಕಂಪ್ಲೇಂಟಲ್ಲಿ ಅವರು ತಂದೆ ಹೆಸರನ್ನು ಸೇರಿಸಿ ಕೊಟ್ಟಿದ್ದಾರೆ. ಆದರೆ ತಂದೆ ಪಾತ್ರ ನಮಗೆ ಇಲ್ಲಿವರೆಗೂ ತನಿಖೆಯಲ್ಲಿ ಕಂಡು ಬಂದಿರೋದಿಲ್ಲ. ಸೊ ಹಾಗಾಗಿ ಅವ್ರನ್ನ, ಈ ಆರೋಪಿಗಳ ತಂದೆಯನ್ನು ನಾವು ಅರೆಸ್ಟ್ ಮಾಡಿರೋದಿಲ್ಲ. ಅದು ಮುಂದಿನ ತನಿಖೆಯಲ್ಲಿ ಇನ್ನೂ ನಡೀತಾ ಇರೋದ್ರಿಂದ ಅಲ್ಲೇನಾದರೂ ಬೇರೆ ಯಾರ್ದಾದ್ರೂ ಪಾತ್ರ ಇದ್ದರೆ ಅವ್ರನ್ನೂ ಕೂಡ ನಾವು.
ಇಬ್ಬರು ಅಣ್ತಮ್ಮರು ಸರ್ ಬಂದು ಅರೆಸ್ಟ್.
ಹೌದು ಹೌದು.
ಕೊಲೆಗೆ ಸಂಬಂಧ ಸುತಗಟ್ಟಿ ಗ್ರಾಮದ ಜನರು ಬೆಚ್ಚಿ ಬಿದ್ದಿದ್ದಾರೆ. ಇದ್ದ ಮಗನನ್ನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು ಆರೋಪಿಗಳ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ. Vinod Kolkar, KMM Kannada News, Belagavi.